Suryakanta versus Chandrakanta.
Magical fridge. ಒಂದಿನ ಚಂದ್ರಕಾಂತ ಬಿಸ್ಲಲ್ಲಿ ಆಚೆ ಹೋಗಿ ಬಂದ್ಲು. ಬಂದು ಚೇರ್ ಮೇಲೆ ಕುತ್ಕೊಂಡು, ಅಮ್ಮ ಅಯ್ಯೋ ದಾಹ ಆಗ್ತಿದೆ, ಹಬ್ಬಬ್ಬಬ್ಬ ಆಚೆ ಬಿಸಿಲು ಸಾಯಿಸ್ತಿದೆ ಅಪ್ಪ, ಏನ್ ಮಾಡೋದು ಹಂಗಂತ ಆಯಾಸದಿಂದ ಆ ಕಡೆ ಈ ಕಡೆ ನೋಡ್ತಾಳೆ. ಆಗ ಸೂರ್ಯಕಾಂತಂ ಪಕ್ಕದಲ್ಲೇ ಐಸ್ ಕ್ರೀಮ್ ತಿನ್ನೋದನ್ನ ನೋಡಿ ಶಾಕ್ ಆಗ್ತಾಳೆ. ಆಮೇಲೆ ಸೂರ್ಯಕಾಂತಂನ ಹಂಗೆ ನೋಡ್ತಾ ಮನ್ಸಲ್ಲಿ, ಅವಾಗಿಂದ ನಾನು ದಾಹ ಆಗ್ತಿದೆ ದಾಹ ಆಗ್ತಿದೆ ಅಂತ ಕಿರ್ಚಿದ್ರೆ ಏನು ತಲೆಗಾಕೋದೆ ತಿಂತಿರೋದ್ ನೋಡು ಮನ್ಸಲ್ಲಿ ಅನ್ಕೋತಾ ಹಂಗೆ ಸೂರ್ಯಕಾಂತನ ನೋಡ್ತಾ ಇರ್ತಾಳೆ. ಅದನ್ ನೋಡಿದ ಸೂರ್ಯಕಾಂತ ಚಂದ್ರಕಾಂತ ಹತ್ರ, ಏನೇ ಹಂಗ್ ನೋಡ್ತಿದ್ಯಾ, ತಿನ್ಬಿಡ್ತೀಯಾ ಏನು ಹಂಗಂದ್ಲು. ಅದಕ್ಕೆ ಚಂದ್ರಕಾಂತಂ ಅಳೋ ಮುಖ ಇಟ್ಟು, ಅದು ನಿಮ್ಗೆ ನಾನಂದ್ರೆ ಲೆಕ್ಕನೇ ಇಲ್ಲ, ಇಲ್ಲಿ ನಾನು ದಾಹ ದಾಹ ಅಂತ ಕಿರ್ಚ್ತಾ ಇದ್ರೆ ನನ್ನನ್ ಬಿಟ್ಟು ನೀವು ಮಾತ್ರ ಐಸ್ ಕ್ರೀಮ್ ತಿಂತೀರಾ? ಅಷ್ಟು ದಾಹ ಆಗ್ತಿದ್ರೆ ಹೋಗಿ ನೀರ್ ಕುಡಿಯೇ, ಯಾರ್ ಬೇಡ ಅಂತಾರೆ. ನಿಮ್ಗಂದ್ರೆ ಐಸ್ ಕ್ರೀಮು, ನನಗಂದ್ರೆ ಬರೀ ನೀರಾ? ಲೇ, ಐಸ್ ಕ್ರೀಮ್ ಬೇಕು ಅಂತ ಕೇಳ್ಬೋದಲ್ವೇ? ಸರಿ, ಯಾವ ಫ್ಲೇವರ್ ಬೇಕು ಹಂಗಂತ ಕೇಳ್ತಾಳೆ. ಅದಕ್ಕೆ ಚಂದ್ರಕಾಂತ ಸಂತೋಷದಿಂದ, ಅಂದ್ರೆ ಯಾವ ಫ್ಲೇವರ್ ಬೇಕು ಅದ್ ಕೊಡ್ತೀರಾ? ಏ ಹೇಳೆ. ಸರಿ, ಹಾಗಾದ್ರೆ ನಂಗೆ ಬಟರ್ ಸ್ಕಾಚ್ ಬೇಕು ಹಂಗಂತ ಹೇಳಿದ್ಮೇಲೆ ಸೂರ್ಯಕಾಂತ ರೂಮ್ ಒಳಗಡೆ ಹೋಗಿ ತಂದ್ ಕೊಡ್ತಾಳೆ. ಅದನ್ ನೋಡಿದ ಚಂದ್ರಕಾಂತ ಮನ್ಸಲ್ಲಿ, ಏನಿದು ಫ್ರಿಡ್ಜ್ ಇರೋದು ಕಿಚನ್ ಅಲ್ವಾ, ಆದ್ರೆ ಅತ್ತಿಯಮ್ಮ ರೂಮಿಂದ ತರ್ತಿದ್ದಾಳೇನು, ಏನಮ್ಮ ಇದು, ಅದು ಅಲ್ದೆ ಯಾವ ಫ್ಲೇವರ್ ಕೇಳಿದ್ರು ಆ ಫ್ಲೇವರ್ ತಂದ್ ಕೊಡ್ತಿದ್ದಾಳೆ. ಇಷ್ಟಕ್ಕೂ ಆ ರೂಮಲ್ಲಿ ಏನಿದೆ ಅಪ್ಪ? ಸೂರ್ಯಕಾಂತನ್ ತಂದ ಐಸ್ ಕ್ರೀಮ್ ತಿಂತ ಚಂದ್ರಕಾಂತ ಹೀಗಂತ ಕೇಳ್ತಾಳೆ, ಏನತ್ತಿಯಮ್ಮ ಐಸ್ ಕ್ರೀಮ್ ಕಿಚನ್ ಅಲ್ಲಿ ತರ್ದೆ, ನಿನ್ ರೂಮಿಂದ ತರ್ತಿದ್ಯಾ, ಏನಿದೆ ನಿನ್ ರೂಮಲ್ಲಿ ಹಂಗಂತ ಕೇಳ್ತಾಳೆ. ಅದಕ್ಕೆ ಸೂರ್ಯಕಾಂತ ಮನಸ್ಸಲ್ಲಿ, ಅಯ್ಯೋ ದೇವ್ರೆ, ಇವಳಿಗೇನಾದ್ರೂ Magical Fridge ಬಗ್ಗೆ ಹೇಳಿದ್ನೋ, ಇದಿಟ್ಕೊಂಡು ಏನೋ ಒಂದು ಹುಚ್ಚ ಕೆಲ್ಸ ಮಾಡ್ತಾಳೆ, ಮತ್ ಆಗ್ ಬಂದಿದ್ದು ಇವಳಿಗೆ ಹೇಳ್ದೇ ಇರೋದೇ ಒಳ್ಳೇದು ಹಂಗಂತ ಮನ್ಸಲ್ಲಿ ಅನ್ಕೊಂಡು ಚಂದ್ರಕಾಂತ ಮಾತ್ರ, ನಿನಗ್ ಯಾಕೆ ಮುಚ್ಕೊಂಡು ಐಸ್ ಕ್ರೀಮ್ ತಿನ್ನು. ಅದಕ್ಕೆ ಚಂದ್ರಕಾಂತಂಗೆ ಮನ್ಸಲ್ಲಿ ಇನ್ನೂ ಜಾಸ್ತಿ ಅನುಮಾನ ಬರುತ್ತೆ. ಹಾ, ಅತ್ತಿಯಮ್ಮ ನನ್ನ ಹತ್ರ ಏನೋ ಮುಚ್ಚಿಕ್ತಿದ್ದಾಳೆ, ಹೆಂಗಾದ್ರೂ ಏನಂತ ಕಂಡಿಡ್ತೀನಿ ಬಿಡು.
ಸೂರ್ಯಕಾಂತಂ ಇಲ್ದೇ ಇರೋ ಸಮಯ ನೋಡಿ ಕಿಚನ್ ಒಳಗಡೆ ಹೋಗಿ ಫಲೂಡಾ ಮಾಡ್ತಾಳೆ. ಆಮೇಲೆ ಮ್ಯಾಜಿಕಲ್ ಲ್ಯಾಂಪಲ್ಲಿ ಇರುವ ಜೀನಿನ ಆಚೆ ಕರೆದು, ತಮ್ಮ ಜೀನಿ, ಏನ್ ಮಾಡ್ತಿದ್ಯಪ್ಪ? ಫಲೂಡಾ ಕುಡಿತೀಯಾ ಹಂಗಂತ ಕರೀತಾಳೆ. ಅದನ್ ಕೇಳಿದ ತಕ್ಷಣ ಜೀನಿ ಆಚೆ ಬಂದು, ಹೇಳಕ್ಕ ಏನ್ ಕತೆ, ನನ್ನ ಹತ್ರ ಏನಾದ್ರೂ ಕೆಲ್ಸ ಇದ್ಯಾ? ಚಂದ್ರಕಾಂತ ಶಾಕ್ ಆಗ್ತಾಳೆ. ನನಗೆ ನಿನ್ನತ್ರ ಕೆಲ್ಸ ಇದೆ ಅಂತ ನಿನ್ಗೆಂಗ್ ಅರ್ಥ ಆಯ್ತೋ? ನೀನು ಪ್ರೀತಿಯಾಗಿ ಫಲೂಡ ಕುಡಿತೀಯ ತಮ್ಮ ಅಂತ ಕೇಳ್ದಾಗ್ಲೇ ನನಗೆ ಅರ್ಥ ಆಯ್ತಕ್ಕ. ನೀನು ಫ್ರೀಯಾಗಿ ಏನ್ ಕೆಲ್ಸ ಮಾಡಲ್ಲ ಅಲ್ವಾ? <laughs> ಹೌದು, ಸುಮ್ಮನೆ ಹಂಗೆ ಹೊಗಳ್ಬೇಡವೋ. ಆಯ್ತು ಬಿಡು, ಬೆಳಗ್ಗೆ ನಮ್ಮತ್ತೆ ನನ್ನ ಹತ್ರ ಇಂದ ಏನೋ ಮುಚ್ಚಿಕ್ಕದ್ಲು ಕಣೋ, ಅದೇನು ಅಂತ ನೀನ್ ಮ್ಯಾಜಿಕ್ಕಿಂದ ತಿಳ್ಕೊಂಡು ನನಗೆ ಹೇಳೋ. ಜೀನಿ ಅವನ ಕಣ್ಮುಚ್ಕೊಂಡು ಅವನ್ ಪವರ್ ಯೂಸ್ ಮಾಡಿ ಹೀಗೆ ಹೇಳ್ತಾನೆ, ಅಕ್ಕ, ಅದೊಂದು Magical Fridge ಕಣೆ, ಅದ್ರಲ್ಲಿ ನೀನ್ ಏನ್ ಬೇಕಂತ ಕೇಳಿದ್ರು ನೀನ್ ಕೊಟ್ಬಿಡತ್ತೆ. ಬಿರಿಯಾನಿ ಅಂದ್ರೆ ಬಿರಿಯಾನಿ, ಐಸ್ ಕ್ರೀಮ್ ಅಂದ್ರೆ ಐಸ್ ಕ್ರೀಮ್, ಏನ್ ಬೇಕಾದ್ರೂ ಕೊಡುತ್ತೆ ಹಂಗಂತ ಅಂತಾನೆ. ಚಂದ್ರಕಾಂತಮ್ಗೆ ತುಂಬಾ ಖುಷಿ ಆಗತ್ತೆ. ಆಗ್ಲೇ ಒಂದ್ ಪ್ಲಾನ್ ರೆಡಿ ಮಾಡ್ತಾಳೆ. ಜಿನಿ ಇದೇ ಸರಿಯಾದ ಸಮಯ ಅನ್ಕೊಂಡು ಅವನ್ ತಂದಿದ್ ಫಲೂಡನ ತಿಂತಾ ಇರ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಚಂದ್ರಕಾಂತ ಜೀನಿ ಹತ್ರ, ಲೋ ತಮ್ಮ, ಇನ್ಮೇಲೆ ನನ್ ಕಷ್ಟ ಎಲ್ಲ ತೀರೋದಂಗೆ ನೀನು ಮೆತ್ತಗ್ ಹೋಗಿ ಆ ಫ್ರಿಜ್ನ ಕಳ್ತನ ಮಾಡ್ಕೊಂಡ್ ಬಂದ್ಬಿಡು, ಅದ್ರ ಜೊತೆಗೆ ಶಾಕ್ ಆಗ್ಬಿಡುತ್ತೆ. ಏನು, ಸೂರ್ಯಕಾಂತಮ್ಮ ರೂಮ್ಗೆ ಹೋಗಿ ಅವಳ ಫ್ರಿಜ್ನ ನಾನು ಕಳ್ತನ ಮಾಡ್ಕೊಂಡ್ ಬರ್ಬೇಕಾ? ಅಯ್ಯೋ ಆಗಲ್ಲಮ್ಮ ಅಕ್ಕೋ, ಆಗಲ್ಲ ಹಂಗಂತ ಭಯ ಪಡ್ತಾ ಮ್ಯಾಜಿಕ್ ಲ್ಯಾಪ್ ಒಳಗಡೆ ಹೋಗ್ಬಿಡ್ತಾನೆ. ಅದನ್ನ ನೋಡಿದ ತಕ್ಷಣ ಚಂದ್ರಕಾಂತಗೆ ಶಾಕ್ ಆಗ್ತಾಳೆ. ಮತ್ತೆ ಎಷ್ಟು ಕರೆದ್ರು ಜೀನಿ ಆಚೆನೆ ಬರ್ದಿಲ್ಲ. ಅದಕ್ಕೆ ಏನ್ ಮಾಡಕ್ಕಾಗ್ದೆ ಅವತಾರನ ಕರೀತಾಳೆ. ತಮ್ಮ, ಇನ್ಮೇಲೆ ನಮ್ಗೆ ಒಂದ್ ಕಷ್ಟನೂ ಇರಲ್ಲ ಕಣೋ, ನೀನು ಮೆತ್ತಗೋಗಿ ಮ್ಯಾಜಿಕ್ ಫ್ರಿಜ್ನ ತಗೊಂಡ್ ಬಂದ್ಬಿಡು, ನನ್ನ ಹತ್ರ ಸಖತ್ ಪ್ಲಾನ್ ಇದೆ ಕಣೋ. ಬುಚ್ಚಿಕ್ಕಿ ಬುಚ್ಚಿಕ್ಕಿ, ಏನಕ್ಕ ಈ ಸಲ ನೀನು ಸಖತ್ ಕಾನ್ಫಿಡೆಂಟ್ ಅಲ್ಲಿದ್ಯಾ? ಏನು ವಿಷಯ? ಈ ಸಲ ನಾವು ಮಾಡೋ ಸ್ಕ್ಯಾಮ್ ಅಂಥದಿಂಥದ್ದಲ್ಲ, ನಾವು ಮಾಡಿದ್ರೆ ಆ ಮನೆಗಿಂತ ರಿಚ್ ಆಗ್ಬಿಡ್ಬೇಕು ನಾವು. ಬುಜ್ಜಿಕ್ಕಿ ಬುಜ್ಜಿಕ್ಕಿ, ಹೌದಾ ಅಕ್ಕ? ಹೌದು ತಮ್ಮ, ನೀನು ಬೇಗ ಹೋಗಿ ನಮ್ಮತ್ತೆ ರೂಮಲ್ಲಿರುವ ಮ್ಯಾಜಿಕಲ್ ಫ್ರಿಜ್ನ ತಗೊಂಡ್ ಬಂದ್ಬಿಡು ಹೋಗು. ಅವತಾರ ಮೆತ್ತಗೆ ಸೂರ್ಯಕಾಂತಂ ರೂಮ್ ಒಳಗಡೆ ಹೋಗ್ತಾಳೆ. ಮಲ್ಕೊಂಡಿರುವ ಸೂರ್ಯಕಾಂತಂನ ನೋಡಿ ಆ ಫ್ರಿಜ್ನ ಅಲ್ಲಿಂದ ಎತ್ಕೊಂಡ್ಬರ್ತಾನೆ. ಆಮೇಲೆ ಅವರಿಬ್ರು ಸೇರಿ ಊರೊಳಗಡೆ ಹೋಗಿ ಊರಲ್ಲಿರೋರ್ನೆಲ್ಲಾರ್ನು ಕರೆದು ಡಂಗುರ ಹಾಕ್ತಾರೆ. ಬನ್ನಿ ಅಮ್ಮ ಬನ್ನಿ, ನೀವ್ಯಾವಾಗ್ಲೂ ನೋಡ್ದೇ ಇರೋ ಸ್ಟಂಟ್ ನಮ್ಮ ಮ್ಯಾಜಿಕ್ ಸ್ಟಾರ್ ಚಂದ್ರಕಾಂತ ಮ್ಯಾಜಿಕ್ ಮಾಡ್ತಾರೆ.
ಬನ್ನಿ ಸರ್ ಬನ್ನಿ, ಎಂಟ್ರಿ ಫೀಸ್ 500 ರೂಪಾಯಿ ಮಾತ್ರ, ಬನ್ನಿ ಸರ್ ಬನ್ನಿ, ಬುಜ್ಜಿಕ್ಕಿ ಬುಜ್ಜಿಕ್ಕಿ ಹಂಗಂತ ಅವನು ಎಲ್ಲಾರ್ಗೂ ಡಂಗೂರ ಹಾಕ್ತಾನೆ. ಜನ ಎಲ್ಲರೂ ಮ್ಯಾಜಿಕ್ ಶೋ ನೋಡಕ್ ಬರ್ತಾರೆ. ಆಗ ನಮ್ ಚಂದ್ರಕಾಂತ ಅವರು, ನೋಡ್ರಪ್ಪ ನೋಡ್ರಿ, ಎಲ್ಲಾರು ಚೆನ್ನಾಗಿ ನೋಡ್ರಿ, ಈಗ ನಾನು ಫ್ರಿಜ್ ಓಪನ್ ಮಾಡ್ತಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಫ್ರಿಜ್ಜಲ್ಲಿ ಏನಾದ್ರೂ ಕಾಣಿಸ್ತಿದ್ಯಾ? ಈಗ ನೋಡ್ತಾನೆ ರೀ, ಇವಾಗ ನಾನು ಇದ್ರಿಂದ ಚಿಕನ್ ದಮ್ ಬಿರಿಯಾನಿ ಹೆಂಗ್ ತೆಗಿತೀನೋ ಹಂಗಂತೇಳಿ ಫ್ರಿಜ್ನ ಮುಚ್ಚಿಬಿಟ್ಟು ಫ್ರಿಜ್ ಸುತ್ತ ಕೈಯಿಂದ ಆಕ್ಷನ್ ಮಾಡ್ಕೊಂಡು ಸುತ್ತಾಡ್ತಾ ಬರ್ತಾಳೆ. ಬಿರಿಯಾನಿ, ಚಿಕನ್ ದಮ್ ಬಿರಿಯಾನಿ ಬಂದ್ಬಿಡ್ಬೇಕು ಹಂಗಂತ ಹೇಳ್ತಾ ಮೆತ್ತಗೆ ಡೋರ್ ತೆಗಿತಾಳೆ. ಆದ್ರೆ ಅದರಿಂದ ಏನೂ ಬಂದಿಲ್ಲ. ಅದನ್ನ ನೋಡಿ ಎಲ್ಲರೂ ಶಾಕ್ ಆಗ್ಬಿಡ್ತಾರೆ. ಚಂದ್ರಕಾಂತ ಮತ್ತು ಅವತಾರ್ ಮತ್ತೆ ಶಾಕ್ ಆಗ್ತಾರೆ. ಅದೇ ತರ ಇನ್ನೊಂದ್ಸಲ ಮಾಡೋಣ ಅಂತ ಟ್ರೈ ಮಾಡಿ ಅದೇ ರೀತಿ ಇನ್ನೊಂದ್ಸಲ ಮಾಡ್ತಾಳೆ. ಆಗ್ಲೂ ಬರಲ್ಲ. ಅಲ್ಲಿರೋರೆಲ್ಲರೂ ಇವರಿಬ್ಬರ ಮೇಲೆ ಫುಲ್ ಕೋಪದಿಂದ ಇರ್ತಾರೆ. ನೀವು ನಿಮ್ಮ ಹಾಳಾದ ಮ್ಯಾಜಿಕ್ ಶೋ, ಛೀ, ನಮ್ ಟೈಮ್ ಎಲ್ಲ ವೇಸ್ಟ್ ಆಯ್ತು. ಏನಿದು, ಈ ತರ ದುಡ್ಡು ತಗೊಂಡು ನಮ್ಮನ್ ಮೋಸ ಮಾಡ್ತೀರಾ? ಹೊಡೀರ ಇವ್ರನ್ನೆಲ್ಲಾರ್ನು ಹಂಗಂತ ಮೊಟ್ಟೆ ಟಮಾಟ ತಗೊಂಡು ಹೊಡಿಯಕ್ ಶುರು ಮಾಡ್ತಾರೆ. ಅವ್ರ ಹತ್ರ ಇಂದ ತಪ್ಸ್ಕೊಂಡು ಸೂರ್ಯಕಾಂತ ಹತ್ರ ಹೋಗ್ತಾರೆ. ಸೂರ್ಯಕಾಂತ ಅವ್ರಿಗೆ ನಡೆದಿದ್ ಎಲ್ಲಾ ವಿಷಯ ಅರ್ಥ ಆಗುತ್ತೆ. ಅದರಿಂದ ಜನರ ದುಡ್ಡೆಲ್ಲ ಅವ್ರಿಗೆ ವಾಪಸ್ ಕೊಟ್ಬಿಟ್ಟು ಅಲ್ಲಿಂದ ಅವ್ರನ್ನ ಕಳಿಸ್ಬಿಡ್ತಾಳೆ. ಅಯ್ಯೋ ನನ್ನ ಅತಿ ಆಸೆ ಸೊಸೆ, ನೀನು ನಿನ್ನ ಅತಿ ಆಸೆಯಿಂದ ಈ ಥರದ್ದೇನಾದ್ರೂ ಮಾಡ್ತೀಯ ಅಂತ ನನಗೆ ಗೊತ್ತು. ಅದಕ್ಕೆ ನನ್ನ ಮ್ಯಾಜಿಕ್ಕಿಂದ ನನ್ನ ಫ್ರಿಜ್ನ ಮಾಯ ಮಾಡ್ಬಿಟ್ಟೆ. ನೀನ್ ತಗೊಂಡೋಗಿದ್ದು ಮ್ಯಾಜಿಕ್ ಫ್ರಿಜ್ ಅಲ್ವೇ, ಮಾಮೂಲಿ ಫ್ರಿಜ್. <laughs> ಅದನ್ ಕೇಳಿದ ತಕ್ಷಣ ಚಂದ್ರಕಾಂತ ಇಷ್ಟು ದೊಡ್ಡ ಫೂಲ್ ಆಗಿದ್ದಕ್ಕೆ ಅಳ್ತಾ ಇರ್ತಾಳೆ. ಆಮೇಲೆ ತಪ್ಪಾದ ಫ್ರಿಜ್ ತಂದಿದ್ದಕ್ಕೆ ಅವತಾರನ ಚೆನ್ನಾಗಿ
ಅಂತ ಮೀನನ್ನ ತರೋದಕ್ಕೆ ಫಿಶ್ ಮಾರ್ಕೆಟ್ಗೆ ಹೋಗ್ತಾಳೆ. ಏನಯ್ಯ, ಮೀನಿಗೆಷ್ಟು?
ದೊಡ್ಡ ಮೀನು ಬಂದು 400 ರೂಪಾಯಮ್ಮ, ಚಿಕ್ಕ ಮೀನು ಬಂದು 150 ರೂಪಾಯಮ್ಮ.
ಏನಯ್ಯ, ಏನಕ್ಕೆ ಅಷ್ಟೊಂದ್ ದುಡ್ಡು ಹೇಳ್ತಿದ್ಯಾ? ಯಾಕೆ ಡಿಸ್ಕೌಂಟ್ ಏನಿಲ್ವಾ ಏನು?
ಏನಮ್ಮ ಇಲ್ಲಿ ಬಂದು ಏನ್ ಕೇಳ್ತಿದ್ದೀರಾ? ಇಲ್ಲಿ ಡಿಸ್ಕೌಂಟ್ ಆಫರ್ ಏನೂ ಇರೋದಿಲ್ಲ, ಎಲ್ಲ ಫಿಕ್ಸ್ಡ್ ರೇಟ್.
ಏನ್ ಇವನು ಇಷ್ಟೊಂದ್ ರೇಟ್ ಹೇಳ್ತಾವನಲ್ಲ, ಇವಾಗ ಏನ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಅವಳಿಗೆ ಒಂದು ಐಡಿಯಾ ಬರುತ್ತೆ. ಕೂಡಲೇ ಆ ಮೀನ್ ಮಾರೋನತ್ರ, ಅಯ್ಯ, ನನಗ ಚಿಕ್ಕ ಮೀನನ್ ಕೊಡ್ತೀರಾ?
ಈ ಸಣ್ಣ ಮೀನಾ ಇದನ್ ತಗೊಂಡು ಏನ್ ಮಾಡ್ತೀರಮ್ಮ? ಇದೇನ್ ಸಾಕಾಗುತ್ತೆ?
ಸಾರ್ ಮಾಡೋದಕ್ಕೆ ಮತ್ತೆ ಸಾಕೋದಕ್ಕೆ. ಅದನ್ನ ಕೇಳಿ ಆ ಮೀನ್ ಮಾರೋನು ಶಾಕ್ ಆಗ್ತಾನೆ.
ಮೀನ್ ಮಾರೋರು ಬಲೆ ಹಾಕಿ ಹಿಡಿಯೋದ್ ನೋಡಿದೀನಿ, ಆದ್ರೆ ಮೀನ್ ಸಾಕೋರು ಇರ್ತಾರಾ? ಸರಿ, ಹಂಗೆ ಆಗ್ಲಿ.
ಅಂತ ಹೇಳಿ ಆ ಚಿಕ್ಕ ಮೀನನ್ನ ಒಂದು ಪಾಲಿಥಿನ್ ಕವರ್ ಒಳಗಡೆ ನೀರ್ ಹಾಕಿ ಅದನ್ನ ಕೊಡ್ತಾನೆ. ಚಂದ್ರಕಾಂತ ಆ ಪಾಲಿಥಿನ್ ಕವರ್ನ ತಗೊಂಡು ಅವಳಿಗವಳೆ ಈ ರೀತಿ ಹೇಳ್ತಾಳೆ.
ಅಮ್ಮ, ದೊಡ್ಡ ಮೀನಿಗೆ ಅಷ್ಟೊಂದ್ ರೇಟಾ? ಇವಾಗ ಈ ಚಿಕ್ಕ ಮೀನನ್ನ ನಮ್ಮನೇಲೆ ಸಾಕೊಂಡು ಇದು ದೊಡ್ಡದಾದ್ಮೇಲೆ ಸಾರ್ ಮಾಡ್ಕೊಂಡು ತಿಂತೀನಿ. ಹಾ, ವಾ ಚಂದು, ನೀನ್ ಟಾಪ್ ಕಣೆ ಅಂತ ಅವಳಿಗವಳೆ ಮೆಚ್ಕೊಂಡು ಹೆಮ್ಮೆ ಪಡ್ತಾಳೆ. ಆ ಚಿಕ್ಕ ಮೀನನ್ನ ಅಂದ್ಕೊಂಡ್ ಹಾಗೆ ಅವ್ರ ಮನೆ ಹಿಂದ್ಗಡೆ ಒಂದು ಹಳ್ಳನ ತೋಡಿ ಅದ್ರಲ್ಲಿ ನೀರ್ ತುಂಬಿಸಿ ಆ ಮೀನನ್ನ ಅದ್ರೊಳಗೆ ಹಾಕ್ತಾಳೆ. ಹಾಗೆ ಅದಕ್ಕೆ ದಿನ ಆಹಾರನ ನೀಡ್ತಾಳೆ. ಸ್ವಲ್ಪ ದಿನಗಳು ಕಳೆಯುತ್ತೆ, ಆದ್ರೂ ಆ ಮೀನು ಬೆಳೆಯೋದೇ ಇಲ್ಲ. ಅದನ್ನು ನೋಡಿ ಚಂದ್ರಕಾಂತ ಮನ್ಸೊಳಗಡೆ, ಏನಿದು, ಇಷ್ಟು ದಿನ ಆಗ್ತಾ ಬಂತು, ಒಂದ್ ಇಂಚ್ ಕೂಡ ಬೆಳ್ದಿಲ್ಲ. ಇದಕ್ಕೆ ಪ್ರತಿದಿನ ಟೈಮ್ಗೆ ಫುಡ್ ಕೂಡ ಕೊಡ್ತಿದೀನಿ, ಆದ್ರೂ ಇನ್ನೂ ಬೆಳ್ದಿಲ್ಲ. ಇವಾಗ ಏನ್ ಮಾಡೋದು ಅಂತ ಹೇಳ್ತಾ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಅವಳಿಗೆ ಒಂದು ಐಡಿಯಾ ಬರುತ್ತೆ. ಆವಾಗ ಅವಳ ಮನ್ಸಲ್ಲಿ, ಏನಕ್ಕೂ ಒಂದ್ಸಲ ಅತ್ತೇನ ಕೇಳೋಣ, ಅವ್ರತ್ರ ತುಂಬಾ ಮ್ಯಾಜಿಕ್ ವಸ್ತುಗಳಿರುತ್ತಲ್ಲ, ಯಾವ್ದಾದ್ರೂ ಒಂದು ಈ ಮೀನು ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೋ ಏನೋ ಅಂತ ಮನ್ಸೊಳಗಡೆ ಹೇಳ್ಕೊಳ್ತಾ ತಕ್ಷಣ ಸೂರ್ಯಕಾಂತ ಹತ್ರಕ್ ಹೋಗ್ತಾಳೆ. ಸೂರ್ಯಕಾಂತ ಮಂಚದ ಮೇಲೆ ಮಲ್ಗಿರ್ತಾರೆ. ಮೆತ್ತಗೆ ಮಂಚದ ಮೇಲೆ ಹತ್ತಿ ಸೂರ್ಯಕಾಂತ ಕಾಲನ್ನ ಒತ್ತುತ್ತಾ ಇರ್ತಾಳೆ. ಅದನ್ನು ಗಮನಿಸಿದ ಸೂರ್ಯಕಾಂತ, ಏನೇ ಬೆಳಗ್ ಬೆಳಗ್ಗೆನೆ ಬಂದ್ ಕಾಲಿಡ್ಕೊಂಡಿದ್ಯಾ? ಏನ್ ವಿಷ್ಯ? ಏನ್ ಸ್ಕೆಚ್ ಹಾಕಿದ್ಯಾ ಈ ಸಲ ನೀನು? ಅದು ಅತ್ತೆ, ಮೊನ್ನೆ ಮೀನಿನ ಮಾರ್ಕೆಟ್ಗೆ ಹೋಗಿದ ಕತೆ. ಅಲ್ ನೋಡಿದ್ರೆ ದೊಡ್ಡ ಮೀನಿಗೆ ತುಂಬಾ ದುಡ್ಡು ಹೇಳ್ತಿದ್ದ. ಅದಕ್ಕೆ ಕಡಿಮೆ ದುಡ್ಡಕ್ ಸಿಗುವ ಒಂದು ಚಿಕ್ಕ ಮೀನನ್ನ ಕೊಂಡ್ಕೊಂಡು ತಂದೆ. ಅದನ್ನ ಸಾಕಿ ದೊಡ್ಡದಾದ್ಮೇಲೆ ಸಾರ್ ಮಾಡ್ಕೊಂಡ್ ತಿನ್ನೋಣ ಅನ್ಕೊಂಡೆ. ಆದ್ರೆ ಅದಿನ್ನೂ ದೊಡ್ಡದಾಗ್ ಬೆಳಿಲೇ ಇಲ್ಲ. ನೀವೇ ನನಗೆ ಹೆಲ್ಪ್ ಮಾಡ್ಬೇಕು ಅತ್ತೆ. ಅದಕ್ಕೇನಾ ಆವಾಗ್ಲಿಂದ ನನಗೆ ಐಸ್ ಇಡ್ತಿದ್ಯಾ? ಅಷ್ಟಕ್ಕೂ ಅದು ಬೆಳಿದೇ ಹೋದ್ರೆ ನನ್ನನ್ನೇನ್ ಮಾಡಕ್ ಹೇಳ್ತೀಯೇ? ಗಾಳಿ ಹಿಡಿಯೋ ಪಂಪನ್ನ ಅದ್ರ ಬಾಯ್ಗಿಟ್ಟು ಅದನ್ನ ದೊಡ್ಡದ್ ಮಾಡ್ಬೇಕಂತ್ಯಾ ಏನು? ಅದಂಗಲ್ಲ ಅತ್ತೆ, ನಿಮ್ ಹತ್ರ ಯಾವ್ದಾದ್ರೂ ಮ್ಯಾಜಿಕ್ ವಸ್ತು ಇರುತ್ತಲ್ವಾ, ಅದ್ರ ಮೂಲಕ ಆ ಮೀನನ್ನ ದೊಡ್ಡದ್ ಮಾಡಿ ಅತ್ತೆ, ಪ್ಲೀಸ್ ಅತ್ತೆ. ಅಯ್ಯೋ ಹುಚ್ಚಿ, ಆ ಮೀನು ಅದ್ರ ತಕ್ಕ ಮಟ್ಟಕ್ಕೆ ಬೆಳೆಯುತ್ತೆ, ಅದನ್ನ ನಾವೇನು ಮಾಡಕ್ಕಾಗಲ್ಲ. ಅದು ಮಾತ್ರ ಅಲ್ದೆ ಸೃಷ್ಟಿ ವಿರುದ್ಧ ಕಣೆ ಅಂತ ಹೇಳ್ತಾರೆ. ಅದಕ್ಕೆ ಚಂದ್ರಕಾಂತ ಅಳ್ತಾ ಮುಖಾನ ಊದಿಸ್ಕೊಂಡು ಈ ರೀತಿ ಹೇಳ್ತಾಳೆ. ಅಷ್ಟೇನಾ ಅತ್ತೆ, ಊರಲ್ಲಿರೋ ಎಲ್ರಿಗೂ ಹೆಲ್ಪ್ ಮಾಡ್ತೀರಾ? ಹೋದ್ಸಲ ಆ ಗರ್ಭವತಿ ಹೆಂಗಸು ಕೂಡ ಹೆಲ್ಪ್ ಮಾಡಿದ್ರಿ, ಅದಕ್ಕೂ ಮುಂಚೆ ಇನ್ನೊಂದ್ ಹೆಂಗಸಿಗೆ ಹೆಲ್ಪ್ ಮಾಡಿದ್ರಿ, ಆದ್ರೆ ನನಗ್ ಮಾತ್ರ ಹೆಲ್ಪೇ ಮಾಡೋದಿಲ್ಲ. ಏನ್ ಮಕ್ಳ, ನಮ್ಮತ್ತೆ ಗರ್ಭವತಿ ಹೆಂಗಸಿಗೆ ಹೆಲ್ಪ್ ಮಾಡಿದ್ದು ನೀವ್ ನೋಡ್ಲಿಲ್ವಾ? ಹಾಗಿದ್ರೆ ಈಗ್ಲೇ ನೋಡಿ. ನಮ್ ವಿಡಿಯೋಸ್ ಮಿಸ್ ಆಗ್ಬಾರ್ದು ಅಂದ್ರೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಅಳ್ತಾ ಇರೋ ಹಾಗೆ ನಾಟಕ ಮಾಡ್ತಾಳೆ.
ಅದನ್ನು ನೋಡಿದ ಸೂರ್ಯಕಾಂತ ಚಂದ್ರಕಾಂತ ಹತ್ರ ಈ ರೀತಿ ಹೇಳ್ತಾರೆ, ನಿನಗೆ ಅವ್ರ ಜೊತೆ ಕಂಪ್ಯಾರಿಸನ್ ಯಾಕೆ? ಅಷ್ಟಕ್ಕೂ ಅವ್ರಿಗೆ ನಿನ್ಗಿರೋ ದುರಾಸೆ ಬುದ್ಧಿ ಇಲ್ಲ. ಯಾವಾಗ್ಲೂ ನಾನ್ ನಿನ್ಗೆ ಏನೇ ಹೆಲ್ಪ್ ಮಾಡ್ಲಿ ನಿನ್ ದುರಾಸೆ ಬುದ್ಧಿಯಿಂದ ಹಾಳ್ ಮಾಡ್ತೀಯ ಅಲ್ವೇನೆ? ನಿಮ್ಗೆ ಹೆಲ್ಪ್ ಮಾಡೋಕೆ ಇಷ್ಟನೇ ಇಲ್ಲ, ಅದಕ್ಕೆ ಈ ರೀತಿ ಸಿಲ್ಲಿ ರೀಸನ್ಸ್ ಹುಡುಕ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಆಗ ಸೂರ್ಯಕಾಂತ ಇನ್ನೇನು ಮಾಡಕ್ಕಾಗ್ದೆ ಅವಳಿಗೆ ಒಂದು ಪೌಡರ್ನ ಕೊಡ್ತಾರೆ. ಅದನ್ನು ಕೊಡ್ತಾ, ಇಲ್ನೋಡ್ ಹುಡ್ಗಿ, ನೀನು ಅಳ್ತಿರೋದಕ್ಕೆ ಇದನ್ನ ಕೊಡ್ತಿದೀನಿ. ಈ ಪೌಡರ್ನ ಅದು ತಿನ್ನೋ ಫುಡ್ಡಲ್ಲಿ ಕಲ್ಸು, ಅದು ಬೇಗನೆ ಬೆಳೆಯುತ್ತೆ ಅಂತ ಹೇಳ್ತಾರೆ. ಅದನ್ನ ತಗೊಂಡು ಚಂದ್ರಕಾಂತ ಆ ಮೀನಿನ ಫುಡ್ಗೆ ಕಲ್ಸಿ ಪ್ರತಿದಿನ ಮೀನಿಗೆ ತಿನ್ಸೋಳು. ಆ ರೀತಿ ಆ ಮೀನು ಸ್ವಲ್ಪ ಸ್ವಲ್ಪನೇ ಬೆಳೀತಾ ಬಂತು. ಅದನ್ನು ನೋಡಿ ಚಂದ್ರಕಾಂತ ತುಂಬಾ ಸಂತೋಷ ಪಟ್ಲು. ಅದು ಪ್ರತಿದಿನ ಬೆಳೆಯೋದನ್ನ ನೋಡಿ ಅವಳಲ್ಲಿ ದುರಾಸೆ ಕೂಡ ಬೆಳೀತಾ ಬಂತು. ಮನ್ಸಲ್ಲಿ, ಅತ್ತೆ ಕೊಟ್ಟಿದ್ ಮ್ಯಾಜಿಕ್ ಪೌಡರ್ ಚೆನ್ನಾಗೇ ಕೆಲ್ಸ ಮಾಡ್ತು. ನನ್ ಚಿಕ್ಕ ಮೀನು ಈಗ ಇಷ್ಟು ದೊಡ್ಡದಾಯ್ತು. ಇದನ್ನ ಈಗ ಕೊಯ್ದು ನನ್ ಸಾರ್ ಮಾಡಿದ್ರೆ 2 ದಿನ ತಿನ್ಬೋದು. ಆದ್ರೆ ಬೇಡ ಬಿಡು, ಇನ್ನೂ 2 ದಿನ ಇದನ್ ಬೆಳೆಸಿ ಇದನ್ನ ಕೊಯ್ದು ಊರಲ್ಲಿರೋರ್ಗೆಲ್ಲ ಮಾರಿದ್ರೆ ಚೆನ್ನಾಗ್ ದುಡ್ಡು ಮಾಡ್ಬೋದಲ್ಲ ಅಂತ ಅನ್ಕೊಂಡು ಆ ಹಳ್ಳನ ಇನ್ನೂ ಸ್ವಲ್ಪ ಸ್ವಲ್ಪ ದೊಡ್ಡದ್ ಮಾಡಿದ್ಲು. ಆಗ ಆ ಮೀನು ದೊಡ್ಡದಾಗ್ತಾ ದೊಡ್ಡದಾಗ್ತಾ ಒಂದು ಜೈಂಟ್ ಫಿಶ್ ಆಗುತ್ತೆ. ಚಂದ್ರಕಾಂತ ಆ ಹಳ್ಳನ ತೋಡ್ತಾ ತೋಡ್ತಾನೇ ಇರ್ತಾಳೆ. ಆಗ ಅದು ಒಂದು ಮಿನಿ ಸೈಜ್ ಕೊಳ ತರ ಬದ್ಲಾಗುತ್ತೆ. ಆ ಮೀನಿನ ಸೈಜ್ ಜೊತೆ ಹೊಟ್ಟೆ ಹಶ್ವೇನು ಬೆಳೆಯುತ್ತೆ. ಅದ್ರ ಹಸಿವಿಗೆ ಪ್ರತಿದಿನ 10 ಮಂದಿ ತಿನ್ನೋ ಫುಡ್ ತಿನ್ನುತ್ತೆ. ಅದ್ರಿಂದ ಚಂದ್ರಕಾಂತ, ಹಬ್ಬಾ, ಇದೇನು ಇಷ್ಟೊಂದ್ ತಿಂತಾ ಇದೆ, ಇನ್ಮೇಲೆ ಇದನ್ ಮೇಯಿಸೋದಕ್ಕೆ ನನ್ ಕೈಲಾಗಲ್ಲ, ಬೇಗನೆ ಊರಲ್ಲಿರೋರ್ಗೆ ಇದನ್ ಮಾರ್ಬಿಡ್ಬೇಕು ಅಂತ ಅನ್ಕೊಂಡು ಊರಲ್ಲಿರೋರ್ನೆಲ್ಲ ಕರ್ದು ಹರಾಜಾಕ್ತಾಳೆ. ಆದ್ರೆ ಅಷ್ಟು ದೊಡ್ಡ ಮೀನನ್ನ ನೋಡಿ ಎಲ್ಲರೂ ಭಯ ಬಿದ್ದು ಈ ರೀತಿ ಹೇಳ್ತಾರೆ, ಏನಮ್ಮ ಮೀನಂತ ಹೇಳ್ದೆ, ಮೀನೆಲ್ಲಾದ್ರೂ ಇಷ್ಟು ದೊಡ್ಡದಾಗಿರುತ್ತಾ? ಇದು ಖಂಡಿತವಾಗ್ಲೂ ತಿಮಿಂಗಲಾನೇ, ನಾವು ತಿಮಿಂಗಲಾನ ತಿನ್ನೋದಿಲ್ಲ.
ಸರಿ, ಅದನ್ನ ಮೀನೇ ಅನ್ಕೊಳ್ಳೋಣ. ಅದನ್ನ ಹಿಡ್ಕೊಳ್ಳೋರು ಯಾರು, ಕುಯ್ಯೋರು ಯಾರು? ಅಯ್ಯೋ, ನನ್ನ ಕೈಯಲ್ಲಿ ಆಗಲ್ಲ ಕಣಮ್ಮೋ, ಇದನ್ನ ನೀನೇ ಇಟ್ಕೋ
ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಅದ್ರಿಂದ ಚಂದ್ರಕಾಂತ ಆ ಮೀನನ್ನ ಮಾರಕ್ಕಾಗ್ದೆ ಅದಕ್ಕೆ ಆಹಾರನೂ ನೀಡಕ್ಕಾಗ್ದೆ ಅಳ್ತಾ ಇರ್ತಾಳೆ. ಆವಾಗ ಅಲ್ಲಿಗೆ ಬಂದ ಸೂರ್ಯಕಾಂತಾಳಿಗೆ ವಿಷಯ ಎಲ್ಲ ಅರ್ಥ ಆಗಿ, ನಾನ್ ನಿನಗ್ ಮೊದ್ಲೇ ಹೇಳ್ದೆ ಅಲ್ವೇನೆ ನಿನಗೆ ದುರಾಸೆ ಜಾಸ್ತಿ ಅಂತ, ಈ ರೀತಿ ಹಾಳ್ಬಿದ್ದ ಕೆಲ್ಸಗಳ್ನ ಏನೋ ಒಂದ್ ಮಾಡ್ತೀಯ ಅಂತ ನಂಗ್ ಮೊದ್ಲೇ ಗೊತ್ತು. ಈಗ ಅತ್ತು ಏನ್ ಪ್ರಯೋಜನ? ಇನ್ಮುಂದೆ ಅದಕ್ಕೆ ಪ್ರತಿದಿನ ಸೇವೆ ಮಾಡ್ತಾ ಇರು. ಏನ್ ಮಾತಾಡ್ತಿದೀರಾ ಅತ್ತೆ? ಅದು ಒಂದು ದಿನಕ್ಕೆ 10 ಜನ ತಿನ್ನೋ ಆಹಾರ ತಿಂತಿದೆ. ಅದನ್ನ ಮೇಯಿಸೋದಕ್ಕೆ ನನ್ ಕೈಲಾಗ್ತಿಲ್ಲ ಅತ್ತೆ.
ನೀವೇ ಏನೋ ಒಂದ್ ಮಾಡಿ ಅತ್ತೆ, ಪ್ಲೀಸ್ ಅತ್ತೆ ಅಂತ ಗೋಗರಿತಾಳೆ. ಇನ್ನೇನು ಮಾಡಕ್ಕಾಗ್ದೆ ಸೂರ್ಯಕಾಂತ ಅವರ ಮ್ಯಾಜಿಕ್ಕಿನಿಂದ ಆ ಮೀನನ್ನ ಹಾಗೆ ಆಕಾಶಕ್ಕೆ ಎಬ್ಸಿ ಅದನ್ನ ಊರಾಚೆ ಇರೋ ನದಿಗೆ ಬಿಸಾಕ್ತಾರೆ. ಅದನ್ನು ನೋಡಿದ ಚಂದ್ರಕಾಂತ, ರುಚಿಯಾಗಿ ಫಿಶ್ ಕರಿ ಮಾಡ್ಕೊಂಡ್ ತಿನ್ನೋಣ ಅನ್ಕೊಂಡೆ, ಛೀ, ಅದು ಹೋಯ್ತು ಇದು ಹೋಯ್ತು ಹಾ ಅಂತ ಬೇಜಾರ್ ಮಾಡ್ಕೊಳ್ತಾಳೆ. ಸೂರ್ಯಕಾಂತ ವರ್ಸಸ್.